ಇಂದಿನಿಂದ ramzan ಹಬ್ಬ ಆರಂಭ ಅಥವಾ ರಂಜಾನ್ನ ಪವಿತ್ರ ತಿಂಗಳು ಆರಂಭ ಅಂತ ಹೇಳ್ತಾರೆ. ಇಂದಿನಿಂದ ಬರೋಬ್ಬರಿ 30 ದಿನಗಳ ಕಾಲ ಮುಸ್ಲಿಂ ಬಾಂಧವರು ರೋಜಾ ಅಥವಾ ಉಪವಾಸವನ್ನ ಮಾಡ್ತಾರೆ. ಈ ವ್ರತ ಮಾಡುವಂಥವ್ರು ಬೆಳಗಿನ 5 ಅಥವಾ 5:30 ಹೊತ್ತಿಗೆ ತಮ್ಮ ಊಟ ಅಥವಾ ಪಾನಕಗಳನ್ನ ಕುಡಿದು ನಂತರ ಸೀದಾ ಸಾಯಂಕಾಲದ ಮುಂದೆ ಊಟವನ್ನ ಮಾಡುವಂಥದ್ದು. ಇನ್ನು ಬೆಳಗಿನ ಈ ಊಟಕ್ಕೆ ಸಹರಿ ಅಂತ ಹೇಳ್ತಾರೆ. ಈ ರೀತಿ ಸಹರಿಯನ್ನ ಫಾಲೋ ಮಾಡುವಂಥವ್ರು ಕೆಲವೊಂದಿಷ್ಟು ಜನರಿಗೆ ಅನುಕೂಲ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, PGಯಲ್ಲಿ ಇರುವಂಥವ್ರು ಅಥವಾ ನಿರಾಶ್ರಿತರು ಅಂತ ಏನಿರ್ತಾರೆ ಅಂತಹ ನಾಗರಿಕರನ್ನ ಹುಡುಕಿ ಅವರಿಗೆ ಸಹರಿ ವ್ಯವಸ್ಥೆಯನ್ನ ಮಾಡಿದೆ ಒಂದು ಹೋಪ್ ಫೌಂಡೇಶನ್ ಅನ್ನುವಂಥದ್ದು. The hope foundation ಮಂಗಳೂರಿನ ಒಂದು ಫೌಂಡೇಶನ್ ಆಗಿದೆ. ಈ ಫೌಂಡೇಶನ್ನ ಮಾಲೀಕ ಸೈಫ್ ಸುಲ್ತಾನ್ ಅನ್ನುವಂಥವ್ರು PGಯಲ್ಲಿದ್ದಂತಹ ಮಕ್ಕಳಿಗೆ ಮತ್ತು ತುಂಬಾ ವೃದ್ಧರೇನಿರ್ತಾರೆ ಅಥವಾ ಮನೆಯಿಂದ ಹೊರಗಡೆ ಹಾಕಲ್ಪಟ್ಟಂತಹ ನಾಗರಿಕರು, ನಿರಾಶ್ರಿತರು ಏನಿರ್ತಾರೆ ಅಂತವರಿಗೆ ಈ ಸಹರಿಯನ್ನ ತಲುಪಿಸುವ ಪವಿತ್ರ ಕೆಲಸಕ್ಕೆ ಅಥವಾ ಪುಣ್ಯದ ಕೆಲಸಕ್ಕೆ ಮುಂದಾಗಿದ್ದಾರೆ. ಇನ್ನು ಅವರು 2 ಫೋನ್ ನಂಬರ್ಗಳನ್ನ ಕೊಟ್ಟಿದ್ದು, ಆ ಫೋನ್ ನಂಬರ್ಗಳಿಗೆ ಕರೆ ಮಾಡಿ ನೀವೇನಾದ್ರೂ ರಿಜಿಸ್ಟರ್ ಮಾಡ್ಕೊಂಡ್ರೆ ಅವರು ಪ್ರತಿದಿನ 30 ದಿನಗಳ ಕಾಲ ಬೆಳಗಿನ ಸಹರಿಯನ್ನ ನಿಮ್ಮವರೆಗೂ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾರೆ.